ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಫ್ರಂಟ್ ಫುಟ್ನಲ್ಲಿ ನಿಂತು ಆಡಕ್ಕೆ ಶುರು ಮಾಡಿದ್ದಾರೆ ಪ್ರಿಯಾಂಕಾ ವಾಡ್ರಾ. ನಿನ್ನೆ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸಂಸತ್ತು ಹೊರಭಾಗದಲ್ಲಿ ಮಾಧ್ಯಮದವರು ಕಾಯ್ತಾ ಇದ್ರು. ರಾಹುಲ್ ಗಾಂಧಿಯ ಭಾರತೀಯತೆಯನ್ನು ಸುಪ್ರೀಂ ಕೋರ್ಟ್ ಪ್ರಶ್ನೆ ಮಾಡಿ ತಪರಾಕಿ ಹಾಕಿರೋ ಬಗ್ಗೆ ಪ್ರಶ್ನೆಯನ್ನು ಕೇಳ್ತಾರೆ ಪ್ರಿಯಾಂಕಾ ವಾಡ್ರಾಗೆ. ಪ್ರಿಯಾಂಕಾ ವಾಡ್ರಾ ಹೇಳ್ತಾರೆ, ಭಾರತೀಯತೆಯನ್ನು ಪ್ರಶ್ನೆ ಮಾಡಲಿಕ್ಕೆ ಸುಪ್ರೀಂ ಕೋರ್ಟ್ ಯಾರು ನಮ್ಮನ್ನು ಕೇಳಲಿಕ್ಕೆ ಅನ್ನುವಂಥ ಪ್ರಶ್ನೆಯನ್ನು ಮಾಡ್ತಾರೆ. ರಾಹುಲ್ ಗಾಂಧಿಯ ಭಾರತೀಯತೆಯನ್ನು ಪ್ರಶ್ನೆ ಮಾಡಲಿಕ್ಕೆ ಅವರಿಗೆ ಅಧಿಕಾರ ಕೊಟ್ಟವರು ಯಾರು ಅಂತ ಸ್ವತಃ ಸುಪ್ರೀಂ ಕೋರ್ಟನ್ನೇ ಇವರು ಪ್ರಶ್ನೆ ಮಾಡ್ತಾರೆ ಪ್ರಿಯಾಂಕಾ ವಾಡ್ರಾ. ವಿತ್ ಡ್ಯೂ ರೆಸ್ಪೆಕ್ಟ್ ಅಂತ ಅದಕ್ಕೊಂದು ಒಗ್ಗರಣೆ ಹಾಕ್ತಾರೆ. With due respect to judiciary ನಾನೊಂದು ಪ್ರಶ್ನೆ ಕೇಳ್ತೇನೆ, ಈ ರೀತಿ ಭಾರತೀಯತೆ ಪ್ರಶ್ನೆ ಕೇಳಕ್ಕೆ ಅವ್ರಿಗೆ ಯಾರು ರೈಟ್ಸ್ ಕೊಟ್ಟಿದ್ದಾರೆ? ಹಾಗಾದರೆ ಯಾರು ಕೇಳಬೇಕು? ನಿಮಗೆ ಚುನಾವಣಾ ಆಯೋಗದವರು ಪೌರತ್ವವನ್ನು ಪ್ರಶ್ನೆ ಮಾಡಬೇಡಿ ಅಂತ ವಿಪಕ್ಷದವರೆಲ್ಲ ಗಲಾಟೆ ಮಾಡ್ತೀರಿ. ನಿಮಗೆ ಜುಡಿಷಿಯರಿ ಜುಡಿಷಿಯರಿ ನಿಮ್ಮನ್ನು ಪ್ರಶ್ನೆ ಮಾಡಬಾರ್ದು ಅಂತ ಈಗ ಹೇಳ್ತಾ ಇದ್ರಿ. ಇದರಿಂದ ಚುನಾವಣಾ ಆಯೋಗ ಪ್ರಶ್ನೆ ಮಾಡಬಾರ್ದು ಅಂತ ಹೇಳಿದ್ರಿ. ಹೋಮ್ ಮಿನಿಸ್ಟ್ರಿ ಅವರು C A N R C ತಂದು ಪೌರತ್ವವನ್ನು ಕೇಳಬಾರ್ದು ಅಂತ ದೇಶಾದ್ಯಂತ ಗಲಾಟೆ ಮಾಡಿದ್ರಿ. ಅಂದರೆ ಸರ್ಕಾರ ಕೇಳಬಾರ್ದು ಅಂತ ಹೇಳ್ತೀರಿ. ಅಂದರೆ ಯಾರೂ ಕೂಡ ನಿಮ್ಮ ಪೌರತ್ವವನ್ನು ಪ್ರಶ್ನೆ ಮಾಡಬಾರ್ದು, ನಾವು ಇಷ್ಟ ಬಂದ ಹಾಗೆ ಇರ್ತೀವಿ, ನಾವು ಏನು ಮಾತಾಡಿದರೂ ನೀವು ಅದನ್ನು ಒಪ್ಕೋಬೇಕು, ನಮ್ಮನ್ನು ನೀವು ಯಾರು ಅಂತ ಪ್ರಶ್ನೆ ಮಾಡಬಾರ್ದು. ನೋಡಿ ಯಾವ ರೀತಿಯಾದಂಥ ಧೋರಣೆ ಇವರ ಕುಟುಂಬದಲ್ಲಿದೆ ಅನ್ನೋದಕ್ಕೆ ಇದನ್ನು ಹೇಳ್ತೀನಿ. ಇದ್ರ ಹಿಂದೆ ಭಾಳಷ್ಟು ವಿಷಯಗಳಿದ್ದಾವೆ. ಪ್ರಾರಂಭದಲ್ಲಿ ಪೀಠಿಕೆಯಾಗಿ ಈಕೆಯ ಮಾತನ್ನು ಇವತ್ತು ನಾನು ತಗೊಂಡಿರೋದು. ಒಂದು ವಿಷಯ ಇದೆ, ಪ್ರಿಯಾಂಕಾ ವಾಡ್ರಾ ಯಾಕೆ ಹಿಂಗೆ ಮಾತಾಡ್ತಾ ಇದ್ದಾರೆ? ಪ್ರಿಯಾಂಕಾ ವಾಡ್ರಾಗೆ ತುಂಬ ಸ್ಪಷ್ಟವಾಗಿ ಗೊತ್ತಾಗಿದೆ, ನ್ಯಾಷನಲ್ ಹೆರಾಲ್ಡ್ ಕೇಸು ತಾರ್ಕಿಕ ಅಂತ್ಯಕ್ಕೆ ಬಂದಿದೆ. ಖಚಿತವಾಗಿ SoniaGandhi ಮತ್ತು ರಾಹುಲ್ ಗಾಂಧಿಗೆ ಶಿಕ್ಷೆ ಆಗೇ ಆಗತ್ತೆ. ಅವರು ಸಂಪೂರ್ಣವಾಗಿ ಕಾನೂನಿನ ಸಂಕಷ್ಟದಲ್ಲಿದ್ದಾರೆ, ಸಂಕೋಲೆ ಅವರ ಸುತ್ತಲೂ ಕಟ್ಕೊಂಡಿದೆ, ಇವರು ಹೊರಗಡೆ ಬಂದು ರಾಜಕೀಯ ಮಾಡಲಿಕ್ಕೆ ಸಾಧ್ಯ ಇಲ್ಲ. ತನ್ನ ಗಂಡ ರಾಬರ್ಟ್ ವಾಡ್ರಾ ಮೇಲೆ ಈಗಾಗಲೇ ಚಾರ್ಜ್ ಶೀಟ್ ಹಾಕಿ ಆಗಿದೆ. ಯಾವುದೇ ಸಂದರ್ಭದಲ್ಲಾದರೂ C B I, E D ಅವರು ಆತನನ್ನು ಬಂಧಿಸಿ ಕರ್ಕೊಂಡು ಹೋಗ್ಬೋದು. ಇನ್ನು ಮುಂದೆ ಕಾಂಗ್ರೆಸ್ಸನ್ನು ಮುನ್ನಡೆಸುವವರು, ಸಾರಥ್ಯನ ವಹಿಸುವವರು ಯಾರು? ತಾನು ಅದನ್ನು ಮಾಡಲಿಕ್ಕೆ ಸಿದ್ಧ ಎನ್ನುವುದಕ್ಕಾಗಿ ಈ ರೀತಿಯಾದಂಥ ಹೇಳಿಕೆ ಕೊಡುವ ಮೂಲಕ ತನ್ನ ನಾಯಕತ್ವವನ್ನು ಮತ್ತೊಂದು ಸಲ ಸಾಬೀತುಪಡಿಸುವ ಯತ್ನವನ್ನು ಮಾಡ್ತಾ ಇದ್ದಾರೆ. ಇಲ್ಲಿವರೆಗೂ ರಾಹುಲ್ ಗಾಂಧಿ ಮಾತನಾಡುವಾಗ ನೀವು ಗಮನಿಸಬೇಕು. ನೀವು ಯಾವುದಾದ್ರೂ ಹಳೆ ಕ್ಲಿಪ್ಪಿಂಗನ್ನು ನೋಡಿ, ರಾಹುಲ್ ಗಾಂಧಿ ಮಾಧ್ಯಮದವರ ಎದುರಿಗೆ ಮಾತಾಡುವಾಗ ಹಿನ್ನೆಲೆಯಲ್ಲಿ ಹಿಂದ್ಗಡೆ ಪ್ರಿಯಾಂಕಾ ವಾಡ್ರಾ ನಿಂತಿರ್ತಾರೆ. ಪ್ರಿಯಾಂಕಾ ವಾಡ್ರಾ ಒಂದೇ ಒಂದು ಶಬ್ದವನ್ನು ಮಾತಾಡೋದಿಲ್ಲ, ಹಿಂದ್ಗಡೆ ಇರ್ತಾರೆ. ಸಂದರ್ಭ ಬಂದಾಗ ಒಂದೋ ಎರಡು ಕಮೆಂಟ್ಗಳನ್ನು ಮಾಡ್ತಾರೆ ವಿನಃ ಈ ರೀತಿ ಅಗ್ರೆಸಿವ್ ಆಗಿ ನ್ಯಾಯಾಂಗದ ವಿರುದ್ಧವಾಗಿ, ಯಾರೂ ಇವತ್ತಿನವರೆಗೂ ಮಾತಾಡಿರಲ್ಲ. ಈಕೆ ರಾಹುಲ್ ಗಾಂಧಿ ಬಿಟ್ಟರೆ ಈಕೆ ಮಾತ್ರ ಈ ರೀತಿ ಮಾತಾಡಿರೋದು. ಇನ್ನೊಂದು ವಿಚಿತ್ರವನ್ನು, ವಿಶೇಷವನ್ನು ನಿಮ್ಗೆ ಹೇಳಬೇಕು. ಅದೇನಪ್ಪ ಅಂತಂದರೆ, ಒಬ್ಬ ಮರ್ಕಮ್ ಟ್ಯಾಗೋರ್ ಅಂತ ಇವರ ಥಿಂಕ್ ಟ್ಯಾಂಕ್ನಲ್ಲಿ ರಾಹುಲ್ ಗಾಂಧಿಗೆ ಬೇಕಾದಂಥ ಒಂದು ಹತ್ತು ಜನ ಏನು ವಂದಿ ಮಾಗಧರಿದ್ದಾರೆ, ಅದರಲ್ಲೊಬ್ಬ ಟ್ಯಾಗೋರ್ ಇದ್ದ. ಈ ಟ್ಯಾಗೋರು ಯಾವಾಗ ರಾಹುಲ್ ಗಾಂಧಿಗೆ ಈ ರೀತಿ ನೀನು ನಿಜವಾಗ್ಲೂ ಭಾರತೀಯನಾದರೆ ಈ ರೀತಿಯ ಪ್ರಶ್ನೆ ಕೇಳಬಾರ್ದು ಅಂತ ಸುಪ್ರೀಂ ಕೋರ್ಟ್ ಹೇಳಿತ್ತಲ್ಲ, ಅದಕ್ಕೆ ಅವನು ಕೌಂಟರ್ ಕೊಡ್ತಾನೆ, ಪ್ರತಿಕ್ರಿಯೆಯನ್ನು ಕೊಟ್ಟು ಹೇಳ್ತಾನೆ, ಹಾಗಾದರೆ ನಾವು ಸುಪ್ರೀಂ ಕೋರ್ಟು ಜಡ್ಜ್ಗಳ ಭಾರತೀಯತೆಯನ್ನು ಪ್ರಶ್ನೆ ಮಾಡಬಹುದಾ ಅಂತಾನೆ. ನೋಡಿ, ಭಾರತೀಯ ಜನತಾ ಪಾರ್ಟಿ ಸರ್ಕಾರದಲ್ಲಿರುವಂಥ ಪಕ್ಷ, ನರೇಂದ್ರ ಮೋದಿ, ಅಮಿತ್ ಶಾ ಸುಪ್ರೀಂ ಕೋರ್ಟ್ ಅವರು ಕೊಟ್ಟಿರುವಂಥ ವರ್ಡಿಕ್ಟನ್ನು, ಸುಪ್ರೀಂ ಕೋರ್ಟ್ ನೀಡುವಂಥ ಅಬ್ಸರ್ವೇಷನ್ನ ಶಿರಸಾವಹಿಸಿ ಪಾಲಿಸ್ತಾರೆ. ಹಾಗೆ ನೋಡಿದರೆ ಮೋದಿ ಸರ್ಕಾರಕ್ಕೆ ಕಾಶ್ಮೀರದಲ್ಲಿ ಚುನಾವಣೆ ಮಾಡಲಿಕ್ಕೆ ಸುತರಾಮ್ ಇಷ್ಟ ಇರಲಿಲ್ಲ. ಆದರೆ ಎರಡು ಸಾವಿರದ ಇಪ್ಪತ್ನಾಲ್ಕು ಡಿಸೆಂಬರ್ ಒಳಗಾಗಿ ನೀವು ಇದನ್ನು ಪೂರೈಸಲೇಬೇಕು ಅಂತ ಯಾವಾಗ ಡೆಡ್ಲೈನನ್ನು, ಗಡುವನ್ನು ಕೊಡುತ್ತೋ ಸುಪ್ರೀಂ ಕೋರ್ಟು, ಆ ಸಂದರ್ಭದಲ್ಲಿ ತಮಗಿಷ್ಟ ಇಲ್ಲದೆ ಹೋದರೂ ಕೂಡ ಜಮ್ಮು ಕಾಶ್ಮೀರದಲ್ಲಿ ಚುನಾವಣೆಯನ್ನು ಮಾಡ್ತಾರೆ ಮೋದಿ ಸರ್ಕಾರದಲ್ಲಿ. ಅವರಿಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ, ಯಾವಾಗ ಇದು ರಾಜ್ಯ ಸರ್ಕಾರದ ಕೈಗೆ ಹೋಗುತ್ತೋ, ಅಲ್ಲಿಯ ಜನಪ್ರತಿನಿಧಿಗಳು ಬರ್ತಾರೋ ಅಲ್ಲಿ ಮತ್ತೆ ಮೊದಲಿನ ಹಾಗೆ ಈ ಭಯೋತ್ಪಾದಕ ಚಟುವಟಿಕೆಗಳು ಶುರುವಾಗ್ತವೆ. ಸರ್ಕಾರಿ ಯಂತ್ರ ಅವ್ರ ಕೈಯಲ್ಲಿದ್ದಾದ್ದರಿಂದ ಯಾವ ರೀತಿ ಬೇಕಾದರೂ ಅದನ್ನ ಬಳಸ್ಕೋಬೋದು, ದುರ್ಬಳಕೆಯನ್ನು ಮಾಡೇ ಮಾಡ್ತಾರೆ. ಇವರೆಲ್ಲ ಪ್ರತ್ಯೇಕತಾವಾದಿಗಳು, ಇವರೆಲ್ಲ ಪಾಕಿಸ್ತಾನಕ್ಕೆ ಸಪೋರ್ಟ್ ಮಾಡುವಂಥ ರಾಜಕಾರಣಿಗಳು, ತಮ್ಮ ಸ್ವಹಿತಾಸಕ್ತಿಗಾಗಿ ದೇಶವನ್ನೇ ಬಲಿ ಕೊಡೋರು. ಹೀಗಾಗಿ ಕೇಂದ್ರಾಡಳಿತವೇ ಇರಲಿ, ಅದರಿಂದನೇ ಇದಕ್ಕೆ ಸುರಕ್ಷಿತ ಜಮ್ಮು ಕಾಶ್ಮೀರಕ್ಕೆ ಅಂತ ಸ್ಪಷ್ಟವಾದಂಥ ನಿಲುವು ಮೋದಿ ಸರ್ಕಾರದ್ದಿರುತ್ತೆ. ಯಾವಾಗ ಸುಪ್ರೀಂ ಕೋರ್ಟ್ ಹೇಳುತ್ತೋ ಅದನ್ನು ಅಮಿತ್ ಶಾ ಅವರು ಸುತರಾಮ್ ಯಥಾವತ್ತಾಗಿ ಹಾಗೆಯೇ ಪಾಲಿಸ್ತಾರೆ. ಹೇಳಿರುವ ಗಡುವಿನ ಆಚೆ ಈಚೆ ಚುನಾವಣೆಯನ್ನು ಮುಗಿಸ್ತಾರೆ. ಅದಾದಮೇಲೆ ನಡೆದಂಥ ಅಪಸವ್ಯಗಳು ನಿಮ್ಗೆ ಗೊತ್ತಿರುವಂಥ ವಿಚಾರ, ಮತ್ತಿಲ್ಲಿ ನಾನು ಪ್ರಸ್ತಾಪ ಮಾಡಬೇಕಾಗಿಲ್ಲ. ಚುನಾವಣೆ ಹತ್ತಿರ ಇರುವ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ಎಲೆಕ್ಟೋರಲ್ ಬಾಂಡನ್ನು ಇದೊಂದು ದೊಡ್ಡದಾದಂಥ ದಂಧೆ, ಮೋಡಸ್ ಆಪರಂಡಿ ಅನ್ನುವ ರೀತಿಯಲ್ಲಿ ಸುಪ್ರೀಂ ಕೋರ್ಟ್ ವರ್ಡಿಕ್ಟ್ ಕೊಟ್ಬಿಡುತ್ತೆ, ಕೇಂದ್ರ ಸರ್ಕಾರಕ್ಕೆ ತಪರಾಕಿ ಹಾಕತ್ತೆ. ಈ ರೀತಿಯಾಗಿ ದುಡ್ಡನ್ನು ತೆಗೆದುಕೊಳ್ಳೋದು ಎಷ್ಟರ ಮಟ್ಟಿಗೆ ಸರಿ? ನೂರೆಂಟು. ಆ್ಯಕ್ಚುಲಿ ಹಾಗೆ ನೋಡಿದರೆ ಅದನ್ನು ಅರುಣ್ ಜೇಟ್ಲಿ ಅವರು ಭಾಳ ಒಳ್ಳೆಯ ಉದ್ದೇಶದಿಂದ ಮಾಡಿದ್ದದು. ಏನಂದರೆ, ಕಾಳಧನವನ್ನು ಕಾಳಧನ ಪಕ್ಷಕ್ಕೆ ಹರಿದು ಬರಬಾರದು, ಆಮೇಲೆ ಈ ಲೀಡರ್ಗಳೇ ದುಡ್ಡನ್ನು ತಿಂದು ಉಳಿದನ್ನು ಪಕ್ಷಕ್ಕೆ ಕೊಡುವಂಥ ಪರಂಪರೆ ಕಾಂಗ್ರೆಸ್ನಲ್ಲಿರೋದು. ಅದು ಮೊದಲು ಬಂದ್ಬಿಡುತ್ತೆ ಲೀಡರ್ ಹತ್ರ ದುಡ್ಡು, ಎಷ್ಟೋ ನೂರು ಕೋಟಿ ಇನ್ನೂರು ಕೋಟಿ ಹೀಗೆ ದೊಡ್ಡ ದೊಡ್ಡ ಇಂಡಸ್ಟ್ರಿಯಲಿಸ್ಟ್ಗಳು ಕೊಡ್ತಾರೆ ಪಕ್ಷಗಳಿಗೆ, ಅವರು ಎಲ್ಲ ಪಕ್ಷಗಳಿಗೂ ಕೊಡ್ತಾರೆ ಅವರು. ಆಮೇಲೆ ಬಂದಂಥ ಎಲೆಕ್ಟ್ರಲ್ ಬಾಂಡ್ ಬಗ್ಗೆ ನೀವು ಮಾಹಿತಿಯನ್ನು ಕೊಡಿ ಅಂತ ಸುಪ್ರೀಂ ಕೋರ್ಟು ಡೆಡ್ಲೈನ್ ಹಾಕಿ ಹೇಳಿದಾಗ ಎಲ್ಲ ಪಕ್ಷಗಳು ಈ ರೀತಿ ದುಡ್ಡನ್ನು ಪಡೆದಂಥ ಮಾಹಿತಿ ಲಭ್ಯ ಆಯಿತು, ನಿಮ್ಗೆ ಗೊತ್ತಿರುವಂಥ ವಿಚಾರ.
ಆ ಎಲ್ಲ ಪಕ್ಷಗಳಿಗೆ ದುಡ್ಡನ್ನು ಕೊಡ್ತಾರಲ್ಲ, ಈ ದುಡ್ಡನ್ನು ಮುಂಚೆ ಏನು ಮಾಡ್ತಾ ಇದ್ರು ಅಂದರೆ ರಾಜಕಾರಣಿಗಳು ತಂಬಳಿ ಇಟ್ಕೊಂಡು ಸ್ವಲ್ಪ ದುಡ್ಡನ್ನು ತೆಗೆದು ಪಾರ್ಟಿ ಕೊಡೋರು, ಪಾರ್ಟಿ ಫಂಡಿಗೆ ಕೊಡಿ ಅಂತ ಇಸ್ಕೊಂಡ್ಬಿಡೋದು, ಉಳು ತಮ್ಮ ಮನೆಗೆ ತೊಗೊಂಡು ಹೋಗೋದು, ಸ್ವಲ್ಪ ಭಾಗವನ್ನು ಪಕ್ಷಕ್ಕೆ ಕೊಡೋದು. ಈ ರೀತಿಯಾದಂಥ ಸಂಪ್ರದಾಯ ಕಾಂಗ್ರೆಸ್ನಿಂದ ನಡ್ಕೊಂಡ್ಬಂದದ್ದಿತ್ತು. ಅರುಣ್ ಜೇಟ್ಲಿ ಇದಕ್ಕೆ ಈ ಕಾಳದಂಧೆ ಬೇಡ, ಬ್ಲ್ಯಾಕ್ ಮನಿ ವ್ಯವಹಾರ ಬೇಡ, ಏನು ಕೊಡ್ತೀರಿ ಅದನ್ನು ಡಿ ಡಿನಲ್ಲಿ, ಚೆಕ್ನಲ್ಲಿ, ಅಕೌಂಟಲ್ಲಿ ಕೊಡಿ, ನಾವು ಬ್ಯಾಂಕ್ ಅಕೌಂಟ್ಗೆ ಹಾಕ್ತೀವಿ, ಯಾರು ಕೊಟ್ಟಿದ್ದಾರೆ ಅನ್ನೋಂಥ ಮಾಹಿತಿ ಇರುತ್ತೆ ಅಂತ ಯಾರಾದರೂ ಈ ರೀತಿ ಹೇಳಕ್ಕೆ ಸಾಧ್ಯನಾ? ಅದಕ್ಕೆ ತಪರಾಕಿ ಹಾಕ್ತು ಸುಪ್ರೀಂ ಕೋರ್ಟು. ಹಾಕೋದಷ್ಟೇ ಅಲ್ಲ, ಸರ್ಕಾರಕ್ಕೆ ಬಾಯಿಗೆ ಬಂದ ಹಾಗೆ ಬೈತು, ಡೆಡ್ಲೈನ್ ಕೊಡ್ತು, ಯಾರ್ಯಾರು ದುಡ್ಡು ಕೊಟ್ಟಿದ್ದಾರೆ ತೋರಿಸಿ, ಲಿಸ್ಟ್ ಕೊಡಿ ಅಂತ ಹೇಳ್ತು. ಅದನ್ನು ಯಥಾವತ್ತಾಗಿ ಶಿರಸಾವಹಿಸಿ ಸರ್ಕಾರ ಕೊಡ್ತೀವಿ. ಇದು ಸಾಲದು, ನೀವು ಅದನ್ನ ವೆಬ್ಸೈಟಲ್ಲಿ ಹಾಕಬೇಕು ಅಂತ ಹೇಳ್ತೀವಿ, ಅದನ್ನು ಕೂಡ ಮಾಡಿದರು. ಎಲ್ಲವೂ ಕೂಡ ವಿರೋ ಅವರ ಮಾನಸಿಕವಾಗಿ ವಿರೋಧ ಇರುವಂಥ ವಿಚಾರ ಇದ್ದರೂ ಕೂಡ ಸರ್ಕಾರಕ್ಕೆ ಇದನ್ನು ಕೇಳಲಿಕ್ಕೆ ನೀವು ಯಾರು ಅಂತ ಹೇಳಬೇಕು ಅನ್ನುವಂಥ ಮನಸ್ಥಿತಿ ಇದ್ದರೂ ಕೂಡ ಸರ್ಕಾರ ತುಟಿ ಪಿಟಕ್ಕೆನ್ನಲ್ಲದೆ my lord my lord my lord ಅಂತ ಹೇಳಿ ಅವ್ರಿಗೆ ಹೇಳಿ ಕೇಳಿದ್ದನ್ನೆಲ್ಲ ಕೊಟ್ಟರು. ಅಂದರೆ ಒಂದು ವ್ಯವಸ್ಥೆಯ ವಿರುದ್ಧ ನಾವು ಸಿಡಿದು ಬೀಳಬಾರ್ದು ಅನ್ನುವಂಥ ಕಾರಣಕ್ಕೋಸ್ಕರ. ಹಿಂದೆ ಹೋಗಿ ಗುಜರಾತ್ ಗುದ್ ಗೋಧ್ರಾ ಹತ್ಯಾಕಾಂಡಕ್ಕೆ ಸಂಬಂಧಪಟ್ಟ ಹಾಗೆ ಮುಖ್ಯಮಂತ್ರಿ ಆದ ಸ್ವಲ್ಪ ಒಂದು ಕೆಲವು ವಾರಗಳಲ್ಲಿ ನಡೆದಂಥ ಘಟನೆ ಅದು. ನರೇಂದ್ರ ಮೋದಿ ಅಧಿಕಾರ ತೆಗೆದುಕೊಂಡು ಕೆಲವೇ ವಾರದಲ್ಲಿ ಅಮಿತ್ ಶಾ ಅವರನ್ನ ಜೈಲಿಗೆ ಹಾಕಲಾಯಿತು, ಗಡಿಪಾರು ಮಾಡಲಾಯಿತು. ಒಂದು ಶಬ್ದ ಚಕಾರ ಶಬ್ದ ಮಾತಾಡಲಿಲ್ಲ. ಇವರು ನರೇಂದ್ರ ಮೋದಿ ಅವರಿಗೆ ನಿರಂತರವಾಗಿ ಕಿರುಕುಳ ಕೊಟ್ಟು ಅವ್ರ ಮೇಲೆ ಎಸ್ ಐ ಟಿ ರಚನೆ ಅಂತೆ, ಸಿ ಬಿ ಐ ಅಂತೆ ಎಲ್ಲ ರೀತಿ ಎನ್ಕ್ವೈರಿ ಮಾಡಲಾಯಿತು. ಒಂದೇ ಒಂದು ದಿವಸ ನರೇಂದ್ರ ಮೋದಿ ಅವರು ಯಾವುದೇ ರೀತಿಯಾದಂಥ ಮಾತುಗಳನ್ನು ವ್ಯವಸ್ಥೆಯ ವಿರುದ್ಧ ಮಾತಾಡಲಿಲ್ಲ. ನೀವೇನು ಮಾಡ್ತೀರ ಮಾಡಿ, ನೀವು ಕೇಳಿದ್ ನಾವು ಏನು ವ್ಯವಸ್ಥೆ ಇದೆ, ವ್ಯವಸ್ಥೆಗೆ ವಿರುದ್ಧವಾಗಿ ನಾನು ಧ್ವನಿಯನ್ನು ಎತ್ತೋದಿಲ್ಲ ಅಂತ. ಒಬ್ಬ ರಾಹುಲ್ ಗಾಂಧಿಗೆ ನೀನು ಸೈನ್ಯದ ವಿರುದ್ಧವಾಗಿ ಮಾತಾಡ್ತಾ ಇದೀಯಾ, ನೀನು ಹೋಗಿ ಅಲ್ಲಿ ಎರಡು ಸಾವಿರ ಸ್ಕ್ವೇರ್ ಕಿಲೋಮೀಟರ್ನ ಅವರು ದೋಚ್ಕೊಂಡು ಹೋಗಿದ್ದು ನೀನೇನೋ ಕಣ್ಣಾರೆ ನೋಡಿದ್ಯಾ, ಅಥವಾ ನಮ್ಮ ಸೈನಿಕರನ್ನು ಸದೆ ಬಡದದ್ದೇನಾದರೂ ನೀನು ನೋಡಿದ್ಯಾ ಅಂತ ಸುಪ್ರೀಂ ಕೋರ್ಟು ಸ್ಪಷ್ಟವಾಗಿ ಪ್ರಶ್ನೆ ಕೇಳಿದಾಗ ಇವ್ರಿಗೆ ಕೆಳಗಡೆಯಿಂದ ಉರಿ ಹತ್ಕೊಳ್ಳಿಕ್ಕೆ ಶುರು ಆಗತ್ತೆ. ನಮ್ಮನ್ನು ಯಾಕೆ ಪ್ರಶ್ನೆ ಮಾಡ್ತೀರಿ, ನಾನು ವಿಪಕ್ಷ ನಾಯಕ, ನನ್ನ ಸೋದರ ಅಂತ ಈಗ ಕೇಳ್ತಾರೆ. ವಿಪಕ್ಷ ನಾಯಕ ಆಗಿದ್ದು ಈಗ ಎರಡು ಸಾವಿರದ ಇಪ್ಪತ್ತ ಐದರಲ್ಲಿ ಈತ ವಿಪಕ್ಷ ಇಪ್ಪತ್ನಾಲ್ಕರಲ್ಲಿ ವಿಪಕ್ಷ ನಾಯಕ ಆಗಿದ್ದು, ಅಲ್ಲಿವರೆಗೆ ಬರೀ ಸಂಸದ ಆತ, ಉಳಿದೆಲ್ಲ ಐನೂರ ನಲವತ್ತ್ಮೂರು ಜನ ಹೆಂಗಿರ್ತಾರೆ ಹಂಗೆ ಆತನು ಒಬ್ಬ. ಹಾಗಂತೇಳಿ ಈ ಸಂಸದ ಅನ್ನುವ ಕಾರಣಕ್ಕೋಸ್ಕರ ಹುಚ್ಚಾಬಟ್ಟೆ ಮಾತಾಡ್ಬೇಕಂತ ಎಲ್ಲೂ ಇಲ್ಲ. ಆಮೇಲೆ ಈತನಿಗೆ ಎರಡು ದೇಶದ ಗಡಿ ಒಪ್ಪಂದ ಏನು ಅನ್ನೋದ್ರ ಬಗ್ಗೆ ಈತನಿಗೆ ಕಲ್ಪನೆಯೇ ಇಲ್ಲ. ಹಾಗೆ ನೋಡಿದರೆ ಚೈನಾ ಮತ್ತು ಭಾರತದ ಗಡಿ ಇದೆಯಲ್ಲ, ಗಲ್ವಾನ್ ಗಡಿ ಏನಿದೆ, ಅಲ್ಲಿ ಅಸ್ತ್ರಗಳನ್ನು ಬಳಸಬಾರದು ಅಂತ ಒಪ್ಪಂದ ಆಗಿದೆ. ಅವರು ಅಸ್ತ್ರ ತರಬಾರ್ದು, ನಾವು ಅಸ್ತ್ರ ತರಬಾರ್ದು. ಹೀಗಾಗಿ ಕೈ ಕೈ ಮಿಲಾಯಿಸಿರುವಂಥ ವಿಡಿಯೋಗಳು ನಿಮ್ಗೆ ಸಿಗೋದು. ಅದರಲ್ಲಿ ಒಂದಷ್ಟು ಚೈನೀಸ್ ಏನು ಮಾಡ್ತಾರೆ ಅಂತಂದ್ರೆ ಉದ್ದುದ್ದನ್ನು ಬಡಿಗೆ ತಗೊಂಡು ಅದಕ್ಕೆ ಮೊಳೆ ಹೊಡೆದು ಅದಕ್ಕೆ ತಂತಿಯನ್ನು ಸು ಸುತ್ತಾರೆ. ಈ ಫೆನ್ಸಿಂಗ್ ಹಾಕೋ ತಂತಿ ಇರ್ತಾವಲ್ಲ, ಅದನ್ನು ಹಿಡ್ಕೊಂಡು ಹೊಡೆದಾಡ್ಲಿಕ್ಕೆ ಶುರು ಮಾಡ್ತಾರೆ. ಇದೆಲ್ಲ ನಡೆದಿರುವಂಥ ವಿದ್ಯಮಾನ. ಆವಾಗ ಹೆಚ್ಚು ಜನ ಹತರಾಗಿದ್ದು ಚೈನಾದ ಸೈನಿಕರು. ಆದರೆ ರಾಹುಲ್ ಗಾಂಧಿಗೆ ನಮ್ಮ ಭಾರತೀಯ ಸೈನಿಕರು ಯಾವ ರೀತಿ ಹೊಡೆಸ್ಕೋತಾ ಇದ್ದಾರೆ ಅಂತ ಅವ್ರು ಹೇಳಿಕೆ ಕೊಡ್ತಾರೆ. ಈ ರೀತಿ ಸೈನ್ಯದ ವಿರುದ್ಧ ಹೇಳಿಕೆ ಕೊಟ್ಟದ್ದನ್ನು ಸುಪ್ರೀಂ ಕೋರ್ಟ್ ತಪ್ಪು ಅಂತ ಹೇಳಿದರೆ ಈಕೆಗೆ ಅದು ತಪ್ಪು ಅಂತ ಕಾಣಿಸುತ್ತೆ. ಎಂಥ ವಿಚಿತ್ರ ನೋಡಿ. ಇವ್ರಿಗೇನಾಗಿದೆ ಅಂದರೆ ಆರು ಸಂತತಿಯಿಂದ ಜವಾಹರ್ಲಾಲ್ ನೆಹರು ಕಾಲದಿಂದ ಇವರೇ ಆಳ್ಕೊಂಬಂದಿರೋದ್ರಿಂದ ಇವರಿಗೆ ಚುನಾವಣಾ ಆಯೋಗ ಲೆಕ್ಕಕ್ಕಿಲ್ಲ, ಇವರಿಗೆ ಸಿ ಬಿ ಐ ಲೆಕ್ಕಕ್ಕಿಲ್ಲ, ಇವರಿಗೆ ಸರ್ಕಾರ ಲೆಕ್ಕಕ್ಕಿಲ್ಲ, ಇವರಿಗೆ ಎಲೆಕ್ಷನ್ ಕಮಿಷನ್ ಲೆಕ್ಕಕ್ಕಿಲ್ಲ. ಯಾಕಂದರೆ ಎಲೆಕ್ಷನ್ ಕಮಿಷನ್ನ ಕಮಿಷನರ್ ಇವರೇ ಅಪಾಯಿಂಟ್ ಮಾಡ್ತಾಯಿದ್ರು. ತನ್ನ ಕ್ಯಾಬಿನೆಟ್ ಸೆಕ್ರೆಟರಿ ಟಿ ಎನ್ ಶೇಷನ್ನ ರಾಜೀವ್ ಗಾಂಧಿಯವರು ಇದ್ದಕ್ಕಿದ್ದ ಹಾಗೆ ಮುಖ್ಯ ಚುನಾವಣಾ ಆಯುಕ್ತ ಅಂತ ಮಾಡಿಬಿಡ್ತಾರೆ. ಯಾವಾಗ ಆತ ಇನ್ನಿಲ್ಲದ ಹಾಗೆ ಕಾಯ್ದೆ ಬಳಸ್ಲಿಕ್ಕೆ ಶುರು ಮಾಡ್ತಾರೋ, ಕಿರುಕುಳ ಕೊಡ್ತಾರೋ, ಅವಾಗ ಇನ್ನಿಬ್ಬರು ಕರ್ಕೊಂಬರ್ತಾರೆ. ಕರ್ಕೊಂಬಂದು ಆತನ ಶಕ್ತಿಯನ್ನು ಕಡಿಮೆ ಮಾಡಬೇಕು ಅಂತ ಒಂದು ಕಡೆ ಕೃಷ್ಣಮೂರ್ತಿ, ಇನ್ನೊಂದು ಕಡೆ ಗಿಲ್ ಅಂತ ಇಬ್ಬರು ಮಾಡ್ತಾನೆ. ಅವರು ಎಲ್ಲವೂ ಇನ್ಮೇಲೆ ವೋಟಿಂಗ್ ಆಗಿ ನಡೀಲಿ ಅಂತ ಹೇಳ್ತಾರೆ. ನಿಮ್ಗೆ ಹತ್ತೊಂಬತ್ತು ನೂರ ಎಪ್ಪತ್ತೇಳರ ಒಂದು ಘಟನೆಯನ್ನು ಹೇಳಬೇಕು. ಹತ್ತೊಂಬತ್ತು ನೂರ ಎಪ್ಪತ್ತೇಳರಲ್ಲಿ ಯಾವಾಗ ತುರ್ತು ಪರಿಸ್ಥಿತಿ ಮುಗಿದಾದ ಮೇಲೆ ಸರ್ಕಾರ ರಚನೆ ಮಾಡಿದರು ಮೊರಾರ್ಜಿ ದೇಸಾಯಿ ಅವರು. ಆವಾಗ ಚರಣ್ ಸಿಂಗು ಹೋಮ್ ಮಿನಿಸ್ಟರ್ ಆಗಿದ್ದರು. ಹೋಮ್ ಮಿನಿಸ್ಟರ್ ಆದಾಗ ಜೆ ಸಿ ಶಾ ಕಮಿಷನ್ ಅಂತ ಒಂದು ಶಾ ಕಮಿಷನ್ ಅಂತ ಮಾಡಿದ್ರು. ಅಂದರೆ ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ಹೇಗೆ ಕಾನೂನನ್ನು ಗಾಳಿಗೆ ತೂರಿ ಅಮಾಯಕರ ಮೇಲೆ ದೌರ್ಜನ್ಯ ನಡೀತು ಅನ್ನೋದ್ರ ಕುರಿತಾಗಿ ತನಿಖೆ ನಡೆಸಬೇಕು ಅಂತ ಸರ್ಕಾರ ತೀರ್ಮಾನ ಮಾಡುತ್ತೆ. ಶಾ ಕಮಿಷನನ್ನು ಮಾಡಲಾಗತ್ತೆ. ಶಾ ಕಮಿಷನ್ನವರು ಏನೇನು ಪಾಯಿಂಟ್ಗಳನ್ನು ಹಾಕ್ತಾರೋ, ಯಾವ್ಯಾವ ರೀತಿ ಇವರು ಅತ್ಯಾಚಾರ ಮಾಡಿದರು, ದೌರ್ಜನ್ಯ ಮಾಡಿದರು, ಆಮೇಲೆ ಈ ನವೀನ್ ಚಾವ್ಲಾ ಅಂತೇನು ಅದಾದಮೇಲೆ ಎಲೆಕ್ಷನ್ ಕಮಿಷನರ್ ಮಾಡಿದರು ಸೋನಿಯಾ ಗಾಂಧಿ ಅವರು ಅವನ್ನ. ಆತ ಆತನನ್ನು ಒದ್ದು ಒಳಗೆ ಹಾಕಿ ಜೈಲಿಗೆ ಹಾಕಬೇಕು, ಆತನಿಂದನೇ ಈ ಟಾರ್ಚರ್ ಸೆಲ್ ನಡೀತಾ ಇತ್ತು, ಟಾರ್ ಟಾರ್ಚರ್ ಸೆಲ್ನ ಮುಖ್ಯಸ್ಥ ಅಂತ ಜೆ ಸಿ ಶಾ ವರದಿಯನ್ನು ಕೊಡ್ತಾರೆ. ಕೊಟ್ಟ ಸಂದರ್ಭದಲ್ಲಿ ಇಂದಿರಾ ಗಾಂಧಿ ಏನು ಹೇಳ್ತಾರೆ ಗೊತ್ತಾ? ಯಾ who is that Mister Shah ಅಂತ ಕೇಳ್ತಾರೆ. ಅಷ್ಟೇ ಅಷ್ಟೇ ಅಲ್ಲ, ಮಿಸ್ಟರ್ ಶಾನೇ ಎಲ್ಲ ತೀರ್ಮಾನ ಮಾಡೋದಾದರೆ ಈ ದೇಶದಲ್ಲಿ ಪ್ರಜಾಪ್ರಭುತ್ವ ಯಾಕಿರಬೇಕು, ಸರ್ಕಾರ ಯಾಕಿರಬೇಕು, ಚುನಾವಣಾ ವ್ಯವಸ್ಥೆ ಯಾಕಿರಬೇಕು ಅಂತ ಈ ಇಂಟರ್ವ್ಯೂನಲ್ಲಿ ಹೇಳ್ತಾರೆ. ಅಂದರೆ ಇವರಿಗೆ ಒಬ್ಬ ಸುಪ್ರೀಂ ಕೋರ್ಟ್ನ ಜಸ್ಟಿಸ್ ಆಗಿದ್ದಂಥ ವ್ಯಕ್ತಿ J C Shah Mister Shah ಆಗ್ತಾರೆ. ಅವ್ರು ನೀಡಿರುವಂಥ ಶಿಫಾರಸುಗಳು, ಅವರು ಕೊಟ್ಟಿರುವಂಥ ವರದಿಯನ್ನು ಕಾಲು ಕೆಳಗಡೆ ಹಾಕಿ ತುಳಿದು ಮುಂದೆ ಹೋಗ್ತಾರೆ. ಆ ರೀತಿಯಾದಂಥ ಮನಸ್ಥಿತಿ. ಇಂದಿರಾ ಗಾಂಧಿ ಇರೋವರೆಗೂ ಈ ಜಡ್ಜ್ಗಳಿಗೆ ಕೊಟ್ಟಂಥ ಕಿರುಕುಳವನ್ನು ಬೇರೆ ಯಾರು ಕೊಡಲಿಲ್ಲ. ಇವತ್ತೇನು ನಾವು ಕೊಲೇಜಿಯಂ ಕೊಲೇಜಿಯಂ ಅಂತ ಮಾತಾಡ್ತಾ ಇದ್ದೀವಿ, ಅದು ಇತ್ತೀಚೆಗೆ ಬಂದದ್ದು. ತೊಂಬತ್ತೆರಡು ತೊಂಬತ್ಮೂರರ ಈಚೆಗೆ ಕೊಲೇಜಿಯಂ ಬಂದಿರೋದು. ಅದಕ್ಕಿಂತ ಮುಂಚೆ ಇಂದಿರಾ ಗಾಂಧಿ ತನ್ನ ಪರವಾಗಿ ಯಾರಿಲ್ವೋ ಅವ್ರನ್ನ ಎಲ್ಲಿಂದ ಎಲ್ಲಿಗೆ ಬೇಕಾದ್ರೂ ಟ್ರಾನ್ಸ್ಫರ್ ಮಾಡ್ತಾಯಿದ್ರು, ಎಲ್ಲಿಂದ ಎಲ್ಲಿ ಬೇಕಾದ್ರೂ ಯಾರು ಬೇಕಾದ್ರೂ ಬಡ್ತಿ ಕೊಡ್ತಾಯಿದ್ರು. ಈ ಸಂಜೀವ್ ಖನ್ನಾ ಇದಾರಲ್ಲ, ಇವ್ರು ಚಿಕ್ಕಪ್ಪ ಇದ್ರು, ಅವರು ಖನ್ನಾನೇ. ಅವರು ಕೇಶವಾನಂದ ಭಾರತಿ ಕೇಸನ್ನು ಆರ್ಗ್ಯುಮೆಂಟ್ ನೋಡಿದಂಥ ವ್ಯಕ್ತಿ, ಪೀಠದಲ್ಲಿದ್ದಂಥ ಅವರ ಪೀಠದಲ್ಲಿ ಇದ್ದಂಥ ವ್ಯಕ್ತಿ ಬಹಳ ಅದರ ಬಗ್ಗೆ ಎರಡು ಮಾತಿಲ್ಲ, ಭಾಳ ಬುದ್ಧಿವಂತ. ಅಂಥವರು ತನ್ನ ಮಾತನ್ನು ಕೇಳಲಿಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ಅವರಿಗೆ ಬಡ್ತಿಯನ್ನು ನೀಡಲಾರದೆ ಬೇಗನ್ನವನ್ನ ಚೀಫ್ ಜಸ್ಟಿಸ್ ಮಾಡ್ತಾರೆ ಇದೇ ಇಂದಿರಾ ಗಾಂಧಿ. ಅವರು ಬೇಜಾರಾಗಿ ಕೊನೆಗೆ ರಾಜೀನಾಮೆ ಕೊಟ್ಟು ಹೋಗ್ತಾರೆ. ಅದಾದಮೇಲೆ ಇತ್ತೀಚೆಗೆ ಶ ಅವರದೇ ಅವರದೇ ಕುಟುಂಬದಿಂದ ಬಂದಂಥ ಸಂಜೀವ್ ಖನ್ನಾ ಅವರು ಚೀಫ್ ಜಸ್ಟಿಸ್ ಆಗಿದ್ದರು. ಅವರು ಏನೇನು ಮಾಡಿದರು ನಿಮಗೆಲ್ಲ ಹೇಳಿದ್ದೀನಿ. ಅಂದರೆ ಈ ರೀತಿಯದಾದಂಥ ದುಂಡಾವರ್ತನೆಯನ್ನು ಕಾಂಗ್ರೆಸ್ನವರು ಇಂದಿರಾ ಗಾಂಧಿ ಕಾಲದಿಂದ ನಡೆಸ್ಕೊಂಡ್ಬಂದಿರೋದು. ಅಷ್ಟೇ ಅಲ್ಲ, ಒಬ್ಬ ಜಡ್ಜನ್ನು ಇದ್ದಕ್ಕಿದ್ದ ಹಾಗೆ ರಾಜೀನಾಮೆ ಕೊಡಿಸಿ ರಾಜ್ಯಸಭಾ ಸದಸ್ಯರನ್ನಾಗಿ ಮಾಡ್ತಾರೆ. ಆತನ ರಾಜ್ಯಸಭಾ ಸದಸ್ಯತ್ವ ಮುಗಿದ ಕೂಡಲೇ ಆತನ ಸುಪ್ರೀಂ ಕೋರ್ಟ್ ಜಡ್ಜ್ ಮಾಡ್ತಾರೆ. ಆ ಜಡ್ಜ್ ಪೀರಿಯಡ್ ಒಂದು ಕಡೆ ಹೈಕೋರ್ಟ್ ಜಡ್ಜ್ ಮಾಡ್ತಾರೆ. ಹೈಕೋರ್ಟ್ ಜಡ್ಜ್ ಪೀರಿಯಡ್ ಮುಗಿದ ಕೂಡ ತೆಗೆದುಕೊಂಡು ಹೋಗಿ ಸುಪ್ರೀಂ ಕೋರ್ಟ್ ಜಡ್ಜ್, ನಿವೃತ್ತಿಯ ವಯಸ್ಸು ಹತ್ರ ಬಂದ ತಕ್ಷಣ ತೊಗೊಂಡೋಗಿ ಸುಪ್ರೀಂ ಕೋರ್ಟಲ್ಲಿ ಜಡ್ಜ್ ಮಾಡ್ತಾರೆ. ಇಷ್ಟ ಬಂದ ಹಾಗೆ ನ್ಯಾಯಾಂಗವನ್ನು ಯಾರಾದರೂ ಬಳಸ್ಕೊಂಡಿದ್ರೆ ಅದು ಕೇವಲ ಮತ್ತು ಕೇವಲ ಕಾಂಗ್ರೆಸ್. ಕಾಂಗ್ರೆಸ್ಸಿನ ಅಟಾಟೋಪ ಹೆಂಗಿತ್ತು ಅಂತಂದರೆ, ಈಗ ನೋಡಿ, ನಿನ್ನೆ ಅಮಿತ್ ಶಾ ಅವರು ಎರಡು ಸಾವಿರದ ಎರಡುನೂರ ಐವತ್ತೆಂಟು ದಿನಗಳ ಸುದೀರ್ಘ ಕಾಲ ಗೃಹ ಸಚಿವರಾಗಿದ್ದರು ಅಂತ ಎಲ್ಲ ಕಡೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದಾರೆ, ನಿಮ್ಗೆ ಗೊತ್ತಿರುವಂಥ ವಿಚಾರ. ಹಾಗಾದರೆ ಎರಡು ಸಾವಿರದ ಎರಡುನೂರ ಐವತ್ತಕ್ಕೆ ಎಂಟಕ್ಕಿಂತ ಹತ್ತಿತ್ರ ಇರುವಂಥ ಎರಡನೇ ವ್ಯಕ್ತಿ ಯಾರು ಅಂದರೆ ನಿಮಗೆ ಕಾಂಗ್ರೆಸ್ಸು ಅಂತ ಸ್ವಾಭಾವಿಕವಾಗಿ ಅನ್ಸುತ್ತೆ. ಏಕೆಂದರೆ ಅರವತ್ನಾಲ್ಕು ವರ್ಷ ಸರ್ಕಾರವನ್ನು ನಡೆಸಿದಂಥವ್ರು ಕಾಂಗ್ರೆಸ್ನವರು, ಸಿಕ್ಸ್ಟಿ ಫೋರ್ ಇಯರ್ಸ್. ಒಬ್ಬ ಗೃಹ ಸಚಿವ ಸುದೀರ್ಘ ಅವಧಿಗೆ ನಡೆಸಿರಬೇಕು. ಮುಂಚೆ ಭಾರತೀಯ ಜನತಾ ಪಾರ್ಟಿಯಲ್ಲಿ ಮೋದಿ ಸರ್ಕಾರದಲ್ಲಿ ಎರಡು ಸಾವಿರದ ಹದಿನಾಲ್ಕರಿಂದ ಹತ್ತೊಂಬತ್ತರವರೆಗೂ ರಾಜನಾಥ್ ಸಿಂಗ್ ಇದ್ದರು. ಎರಡು ಸಾವಿರದ ಹತ್ತೊಂಬತ್ತರಿಂದ ನಿರಂತರವಾಗಿ ಅಮಿತ್ ಶಾ ಅವರಿದ್ದಾರೆ. ನಿಮ್ಗೆ ಗೊತ್ತಿರೋ ವಿಚಾರ. ಆರು ವರ್ಷ ಇಪ್ಪತ್ತೆರಡು ದಿವಸ ಆಯಿತಾ. ಆದರೆ ಮಜಾ ಅಂದರೆ ಇವ್ರಿಗಿಂತ ಕಡಿಮೆ ಅವಧಿ ಗೃಹ ಸಚಿವರಾಗಿದ್ದವರು ಯಾರು ಅಂತ ತೆಗೆದು ನೋಡಿದರೆ ನಿಮಗೆ ಈ ನಮ್ಮ ಎಲ್ ಕೆ ಅಡ್ವಾಣಿಯವರು ಸಿಗ್ತಾರೆ. ಸೆಕೆಂಡ್ ಹೈಯೆಸ್ಟ್ ಗೃಹ ಸಚಿವರಾಗಿ ಸುದೀರ್ಘ ಕಾಲ ಸೇವೆ ಸಲ್ಲಿಸಿದವರು. ಅಲ್ರಿ, ಎರಡು ಟರ್ಮ್ ಮಾತ್ರ ಸರ್ಕಾರದಲ್ಲಿದ್ದಂಥ ಈ ಭಾರತೀಯ ಜನತಾ ಪಾರ್ಟಿ ಆವಾಗ ಒಬ್ಬನೇ ಗೃಹ ಸಚಿವ ಅಷ್ಟು ಸುದೀರ್ಘ ಕಾಲವ ಅಂತ ಯಾರಿಗಾದರೂ ಹುಬ್ಬೇರಿಸುವಂಥದ್ದು. ಯಾಕೆಂದರೆ ಗೃಹ ಸಚಿವನ ಸ್ಥಾನ ಪ್ರಧಾನಮಂತ್ರಿಯ ನಂತರದ ಸ್ಥಾನ ಅದು. ಗೃಹ ಸಚಿವ ಪ್ಯಾರಲಲ್ ಆಗಿ ಪ್ರಧಾನಮಂತ್ರಿ ತೆಗೆದುಕೊಳ್ಳುವ ತೀರ್ಮಾನಕ್ಕೆ ಹತ್ತತ್ರ ನಿಲ್ಲುವಂಥ ವ್ಯಕ್ತಿ. ಆತ ಪವರ್ಫುಲ್ ಆಗಿದ್ದರೆ, ಮುತ್ಸದಿಯಾಗಿದ್ದರೆ, ಆತನಿಗೆ ಕೆಪಾಸಿಟಿ, ಚಾಣಾಕ್ಷತೆ ಇದ್ದರೆ ಅದು ನೇರವಾಗಿ ಪ್ರಧಾನಮಂತ್ರಿ ಆಗುವಂಥ ಅರ್ಹತೆಯನ್ನು ಹೊಂದಿರ್ತಾನೆ, ಸಾಮರ್ಥ್ಯವನ್ನು ಹೊಂದಿರ್ತಾನೆ. ಎಲ್ ಕೆ ಅಡ್ವಾಣಿ ಅವರಿಗೆ ಆ ಸ್ಥಾನವನ್ನು ಉಪಪ್ರಧಾನಿ ಸ್ಥಾನದ ಜೊತೆಗೆ ಗೃಹ ಸಚಿವ ಸ್ಥಾನವನ್ನು ಕೊಡಲಾಗಿತ್ತು. ಕಾಂಗ್ರೆಸ್ಸಿನಲ್ಲಿ ಯಾವ ಗೃಹ ಸಚಿವನನ್ನು ಆರು ತಿಂಗಳು, ಒಂದು ವರ್ಷ, ಎರಡು ವರ್ಷಕ್ಕಿಂತ ಜಾಸ್ತಿ ಇಡಲೇ ಇಲ್ಲ. ಯಾಕೆ ಇಡಲಿಲ್ಲ ಅಂತ ಕಾರಣ ಕೇಳಿದರೆ, ಎಲ್ಲಿ ಆತ ಬೆಳೆದು ಬಿಡ್ತಾನೋ, ಎಲ್ಲಿ ಆತ ಮುಂದೆ ತಮಗೆ ಕುತ್ತಾಗಿ ಬಿಡ್ತಾನೋ ಅನ್ನುವಂಥ ಕಾರಣಕ್ಕೋಸ್ಕರ ಆತನನ್ನು ಹಂದು ಹದ್ದು ಬಸ್ಸಿನಲ್ಲಿ ಇಡಲಿಕ್ಕೋಸ್ಕರ ಆಗಿಂದಾಗೆ ಆಗಿಂದಾಗೆ ಚೇಂಜ್ ಮಾಡ್ತಾಯಿದ್ರು. ಈ ಹಗರಣಗಳು ನಡೆದ್ವಲ್ಲ, ಈ ಬಾಂಬ್ ಸ್ಫೋಟಗಳು ನಡೆದ್ವಲ್ಲ, ಇದರಲ್ಲಿ ಎರಡು ಸಾವಿರದ ಆರರಲ್ಲಿ ನಡೀತು, ಎರಡು ಸಾವಿರದ ಎಂಟರಲ್ಲಿ ನಡೀತು, ಬಾಂಬೆ ಬಾಂಬ್ ಬ್ಲಾಸ್ಟ್ ಆಯಿತು, ಒಂದು ಜುಲೈನಲ್ಲಾಯಿತು, ಒಂದು ಸೆಪ್ಟೆಂಬರ್ನಲ್ಲಾಯಿತು, ನಿರಂತರವಾಗಿ ನಡೆದ್ವಲ್ಲ. ಮೂರು ಜನ ಗೃಹ ಸಚಿವರು ಬಂದು ಹೋದ್ರು ಅವ್ರು. ಎಂಥ ವಿಚಿತ್ರ ನೋಡಿ. ಫಸ್ಟ್ಗೆ ಬರ್ತಾರೆ ಶಿವರಾಜ್ ಪಾಟೀಲು, ಅದಾದ ಮೇಲೆ ಚಿದಂಬರಂ ಬರ್ತಾರೆ, ಅದಾದ ಮೇಲೆ ಸುಶೀಲ್ ಕುಮಾರ್ ಶಿಂದೆ ಬರ್ತಾರೆ. ಸಾಲು ಒಂಚೂರು ಹಿಂದೆ ಬಂದಾಗಿರ್ಬೋದು, ಸುಶೀಲ್ ಕುಮಾರ್ ಶಿಂದೆ ಆದಮೇಲೆ ಚಿದಂಬರಂನ ಚೆಕ್ ಮಾಡ್ಬೇಕದನ್ನ. ಒಟ್ಟು ಮೂರು ಜನ ಆ ಸಂದರ್ಭದಲ್ಲಿ ಗೃಹ ಸಚಿವರಾಗಿ ಹೋಗ್ತಾರೆ. ಅಂದರೆ ಒಬ್ಬ ಗೃಹ ಸಚಿವ ಕೂಡ ಖಚಿತವಾಗಿ ಒಂದು ಸ್ಥಾನದಲ್ಲಿ ನಿರಂತರವಾಗಿ ಇರಲಾರ್ದ ಹಾಗೆ ಈ ಕಾಂಗ್ರೆಸ್ನವರು ನೋಡ್ಕೊಳ್ಳುವಂಥ ಪರಂಪರೆ ಇದೆ. ಇವರಿಗೆ ಇನ್ನೊಬ್ರು ಯಾರೂ ಆ ಜಾಗದಲ್ಲಿರಬಾರ್ದು, ತಮಗೆ ತಮ್ಮ ಹೇಳ್ದಂಗೆ ಕೇಳ್ಕೊಂಡು. ಇದಕ್ಕೆಲ್ಲ ಕಾರಣ ಯಾರು ಗೊತ್ತನ್ರಿ? ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಹದಿನಾಲ್ಕರವರೆಗೂ ಇವರು ಸರ್ಕಾರ ನಡೆಸುವ ಸಂದರ್ಭದಲ್ಲಿ ManMohanSingh ಎನ್ನುವಂಥ ಅಧಿಕಾರದಾಹಿ ವ್ಯಕ್ತಿ, ಆತನ ಸತ್ತಾಗ ಆತನ ಬಗ್ಗೆ ಇನ್ನಿಲ್ಲದ ಹಾಗೆ ಇವರೆಲ್ಲ ಹೊಗಳಿದರು. ಎಲ್ಲರೂ ಏನು ಅರ್ಥಶಾಸ್ತ್ರಜ್ಞ, ಈ ದೇಶದ ಎಕಾನಮಿ ಬದಲಿ ಮಾಡಿದ್ದು ಹಾಗೆ ಹೀಗೆ ಅಂತ. ಆತ ಕೇವಲ ಮತ್ತು ಕೇವಲ ಪ್ರಧಾನಿ ಕುರ್ಚಿಗಾಗಿ ತನ್ನ ಸ್ವಾಭಿಮಾನವನ್ನೇ ಮಾರ್ಕೊಂಡಂಥ ವ್ಯಕ್ತಿ. ಆತನ ಫೋಟೋಗಳನ್ನು ನೋಡಿದರೆ ಒಬ್ಬ ಪ್ರಧಾನಿ ಹೀಗೂ ಇರಬಹುದಾ ಅಂತ ನಮಗೆ ನಾಚಿಕೆ ಅನಿಸುತ್ತೆ, ಮರುಕ ಉಂಟಾಗತ್ತೆ, ಮುಜುಗರ ಆಗತ್ತೆ. ಇಂಥ ವ್ಯಕ್ತಿನೂ ನಮ್ಮಲ್ಲಿ ಇದ್ರಲ್ಲಪ್ಪ ಅಂತ ಕೈ ಕಟ್ಕೊಂಡು ನಿಂತಿರ್ತಾರೆ. ಅಲ್ಲಿ ಅಗ್ರಿಮೆಂಟ್ನ SoniaGandhi ಮಾಡ್ತಾರೆ. ಬಂದಂಥ ವಿದೇಶಿ ಅಧ್ಯ ಅತಿಥಿಗಳಿಗೆ ಪುಷ್ಪಗುಚ್ಛ ಕೊಟ್ಟು ಎದುರುಗಡೆ SoniaGandhi ಮಾತುಕತೆ ನಡೆಸ್ತಾ ಇರ್ತಾರೆ. ದೂರದಲ್ಲಿ ಮ್ಯೂಟ್ ಸ್ಪೆಕ್ಟೇಟರ್ ಥರ ManMohanSingh ಕೂತಿರ್ತಾರೆ. ManMohanSingh ಮಾಡಿರುವಂಥ ಆದೇಶವನ್ನು ರಾಹುಲ್ ಗಾಂಧಿ ಹರಿದು ಬಿಸಾಕ್ತಾರೆ ಪ್ರೆಸ್ ಮೀಟ್ನಲ್ಲಿ. ಆ ರೀತಿಯಾಗಿ ಒಬ್ಬ ಡಮ್ಮಿ ಕ್ಯಾಂಡಿಡೇಟನ್ನು ಪ್ರಧಾನಮಂತ್ರಿ ಮಾಡು ಮಾಡೋದಷ್ಟೇ ಅಲ್ಲ, ಇಡೀ ಅಧಿಕಾರ ಗದ್ದುಗೆ ಹೇಗಿರಬೇಕು, ಹೇಗೆ ಅದನ್ನು ತಮ್ಮ ಹದ್ದು ಬಸ್ತಿನಲ್ಲಿ ಇಟ್ಕೋಬೇಕು ಅಂತ ಹತ್ತು ವರ್ಷಗಳ ಕಾಲ ತೋರಿಸ್ತವ್ರು ಇವರು. ಅಪ್ಪಿತಪ್ಪಿ ಏನಾದರೂ ಈ ಪ್ರಿಯಾಂಕಾ ವಾಡ್ರಾ ಮತ್ತೆ ಏನಾದರೂ ಮುನ್ನೆಲೆಗೆ ಬಂದರೆ, ಅದೇ IndiraGandhi ಯಾವ ರೀತಿ ನಡ್ಸ್ಕೊಂಬಂದರು, ಯಾವ SoniaGandhi ನಡ್ಸ್ಕೊಂಬಂದರು, ಅದನ್ನು ಮುನ್ನಡೆಸ್ಕೊಂಡು ಹೋಗೋದು ಅದೇ ರೀತಿಯಾದಂಥ ದರ್ಪ, ಅದೇ ರೀತಿಯ ಅಹಂಕಾರ, ಅದೇ ರೀತಿಯಾದಂಥ ಅಧಿಕಾರ ಲಾಲಸೆಯನ್ನು ಮತ್ತೆ ತೋರಿಸ್ತಾರೆ. ಅದಕ್ಕೆ ಉದಾಹರಣೆ ನಿನ್ನೆ ಆಕೆ ಕೊಟ್ಟಂಥ ಹೇಳಿಕೆ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.